ನಮಸ್ತೆ ಎಲ್ಲರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಸಂಡೇ. ಇವತ್ತು ಲಾಗ್ನ ಬೆಳಗ್ಗೆ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಧನುರ್ಮಾಸ ಪೂಜೆ ನಾಳೆ ಇನ್ನೇನು ಮುಗಿಯುತ್ತೆ. ಇವತ್ತು ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವತ್ತು ನಾವು ಹಪ್ಪಳ ಮಾಡ್ತಾಯಿದ್ದೀವಿ, ಅಕ್ಕಿ ಜೋಳದ ಹಪ್ಪಳ. ಅದ್ರದ್ದು ಯಾವ ಥರ ಮಾಡ್ತಾ ಇದ್ದೀವಿ ಅಂತ ಎಲ್ಲ ಈ ವ್ಲಾಗಲ್ಲಿ ತೋರಿಸ್ತೀನಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ.
ನಾನು ಟೂ ವೀಕ್ಸಿಂದ ಯಾವುದೂ ವೀಡಿಯೋ ಹಾಕಿರಲಿಲ್ಲ. ಸ್ವಲ್ಪ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಕಾಲೇಜಿಂದ ಎಲ್ಲ, ಹಾಗಾಗಿ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ. ಇನ್ಮೇಲೆ ಆ ಥರ ಆಗಲ್ಲ. ನಾವು ಐದು ಸೇರು ಹಪ್ಪಳ ಮಾಡ್ತಾಯಿದ್ದೀವಿ. ಇದು ಒಂದು ರೌಂಡಿಂದು ಮಾಡಾಗಿದೆ, ಇನ್ನೊಂದಕ್ಕೆ ಮುದ್ದೆ ಮಾಡೋಕ್ಕೆ ಅಜ್ಜಿ ಇಟ್ಟಿದ್ದಾರೆ. ಇದರಲ್ಲೇ ಒಂದು ಎಂಟು ಮುದ್ದೆ ಆಗಿದೆ, ದೊಡ್ಡ ದೊಡ್ಡದು. ಇದರಲ್ಲಿ ಒಂದು ಮುದ್ದೆಯಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ಹಪ್ಪಳ ಆಗ್ಬೋದು ಅಂತ ಹೇಳ್ತಾಯಿದ್ರು. ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತ, ನೋಡಬೇಕು ಎಷ್ಟಾಗುತ್ತೆ ಅಂತ.
ದಿನ ಜಾಸ್ತಿ ಬಿಸಿಲೇ ಇರಲಿಲ್ಲ. ಇವಾಗ ಒಂದು ತ್ರೀ ಟು ಫೋರ್ ಡೇಸಿಂದ ತುಂಬ ಬಿಸಿಲು ಬಂದಿದೆ. ಆ್ಯಕ್ಚುಲಿ ನಾವು ಹಿಟ್ಟು ಮಾಡಿಸ್ಕೊಬಂದೆ ತುಂಬ ದಿನ ಆಯಿತು, ಅದು ಇವಾಗ ಮಾಡ್ತಾಯಿದ್ದೀವಿ. ಬಿಸಿಲು ಇದೆ ಇವಾಗ ಅಂತ ನೋಡಿ, ಸಖತ್ ಬಿಸಿಲು ಬರ್ತಾಯಿದೆ. ಬಿಸಿಲು ಜಾಸ್ತಿ ಆಗೋಷ್ಟೊತ್ತಿಗೆ ಮಾಡಿ ಮುಗಿಸ್ಬಿಡೋಣ ಅಂತ, ಇಲ್ಲಾಂದರೆ ಆಮೇಲೆ ಕುತ್ಕೊಂಡು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಹಪ್ಪಳನ ಆರ್ಸಸಿ ಮೇಲೆ ಒಣಾಕೋಣ ಅಂತ ಮಾಡಿ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟೊತ್ತಾಗತ್ತೆ ಅಂತ.
ನಾವು ಹಪ್ಪಳನ ಮಾಡಿ ಹುಲ್ಲಿನ ಮೇಲೆ ಒಣಾಕ್ತೀವಿ. ಬಿಸಿಲು ಜಾಸ್ತಿ ಇರುತ್ತೆ, ಆಮೇಲೆ ಬೇಗ ಒಣಗತ್ತೆ ಅಂತ. ಸೀರೆ ಮೇಲೆ ಹಾಕಿದರೆ ಬೇಗ ಒಣಗಲ್ಲ ಅಂತ ನಾವು ಹುಲ್ಲಿನ ಮೇಲೆ ಹಾಕ್ತೀವಿ. ಹಾಗಾಗಿ ಅಮ್ಮ ಸ್ವಲ್ಪ ಹುಲ್ಲಿತ್ತು ನಮ್ಮ ಮನೇಲಿ ಒಂಚೂರು, ಅದನ್ನು ಇಲ್ಲಿ ಹರಡಿದ್ದಾರೆ. ಇನ್ನೊಂದು ಸ್ವಲ್ಪ ಇಸ್ಕೊಬರೋಕ್ಕೆ ಅಂತ ಹೋಗಿದ್ದಾರೆ. ನಮ್ಮನೇಲೇನು ಹುಲ್ಲೇನಿರಲ್ವಲ್ಲ, ಹಾಗಾಗಿ ಬೇರೆಯವ್ರ ಮನೆಗೆ ಹೋಗಿದ್ದಾರೆ.
ಹಪ್ಪಳದ ಪ್ರೆಸ್ ತರೋ ಅಷ್ಟೊತ್ತಿಗೆ ನನಗೆ ಮೇಲೆ ಸುಸ್ತೇ ಆಗಿಬಿಡ್ತು. ಮತ್ತು ಇನ್ನೇನು ನೀರು ತಂದಿಟ್ಕೊಂಡಿದ್ದೀವಿ, ಮತ್ತು ಎಣ್ಣೆ. ಇನ್ನೇನು ಸ್ಟಾರ್ಟ್ ಮಾಡ್ತೀವಿ ನೋಡಿ. ಅಜ್ಜಿ ಮನೆಯದು ಅಡಿಕೆ ಎಲ್ಲ ಇಲ್ಲಿ ಒಣಹಾಕಿದ್ದಾರೆ. ಇದು ಲಾಸ್ಟ್ ರೌಂಡ್ ಇದ್ದು ಸ್ವಲ್ಪ ಮಾತ್ರ ಇದೆ. ಒಂದು ಒಂದು ತಿಂಗಳಿಂದನೂ ಅವ್ರು ಇದೇ ಕೆಲಸ ಮಾಡ್ತಾ ಇದ್ದಾರೆ, ಅಡಿಕೆದು ಎಲ್ಲ, ಅಡಿಕೆ ಬೇಯಿಸೋದು ಎಲ್ಲ. ಇವಾಗ ಇನ್ನೂ ಸ್ವಲ್ಪ ಒಣಹಾಕಿದ್ದಾರೆ. ಹಾಗಾಗಿ ಧೂಳಾಗಿತ್ತು ಇಲ್ಲೆಲ್ಲ, ಇದೆಲ್ಲ ಚೆನ್ನಾಗಿ ಗುಡಿಸಿ ಇನ್ನೊಂದು ಸ್ವಲ್ಪ ಇದೆ, ಸಾಕು ನಮಗಿಷ್ಟು ಜಾಗ ಹಪ್ಪಳ ಮಾಡೋಕ್ಕೆ. ನಮ್ಮಮ್ಮ ಹುಲ್ಲು ತೊಗೊಂಬರ್ತಾ ಇದ್ದಾರೆ. ಸ್ವಲ್ಪ ಆಲ್ರೆಡಿ ಮಾಡಿದ್ದಾರೆ, ಅಂದರೆ ಹರಡಿದ್ದಾರೆ. ಇನ್ನೊಂದು ಸ್ವಲ್ಪ ಹುಲ್ಲನ್ನ ತೊಗೊಬಂದು ಇವಾಗ ಹರಡ್ತಾರೆ. ಹಾಯ್ ಅಮ್ಮ.
ಹಾಂ
ನಾವು ತುಂಬ ದಿನನೇ ಆಯ್ತಲ್ವಾ ಹಪ್ಳದ ಹಿಟ್ಟು ಮಾಡಿಸ್ಕೊಂಬಂದು,
ಹ್ಞೂ, ತುಂಬ ದಿನ ಆಯಿತು ಮಾಡೋಕ್ಕೆ.
ಆದರೆ ಮಾ ಮಾಡೇ ಇರಲಿಲ್ಲ.
ಮಳೆ ಎಲ್ಲ ಬಂತಲ್ಲ, ಹಾಗಾಗಿ ಮಾಡಿರಲಿಲ್ಲ. ಇವಾಗ ಮಾಡ್ತಾಯಿದ್ದೀವಿ. ಈ ರೀತಿ ಹುಲ್ಲ ಹಾಕಿದ್ರೆ ಹಪ್ಪಳ ಒಡೆಯೋದಿಲ್ಲ, ಆಮೇಲೆ ಕ್ಲೀನಾಗಿ ಬೇಗ ಒಣಗುತ್ತೆ.
ಓ ಹ್ಞೂ
ಅದಕ್ಕೋಸ್ಕರ ಹುಲ್ಲು ತಗೊಬಂದಿದ್ದೀನಿ.
ನನಗೆ ಬೇಗ ಒಣಗುತ್ತೆ ಅನ್ನೋದು ಗೊತ್ತಿತ್ತು, ಆದರೆ ಹಪ್ಪಳ ಒಣ ಒಡಿಯಲ್ಲ ಅನ್ನೋದು ಗೊತ್ತಿರಲಿಲ್ಲ.
ಹೌದಾ?
ನಾನು ಇವ್ರಿಗೆ ಮೊದಲೇ ಬೇಗ ಒಣಗುತ್ತೆ ಹುಲ್ ಮೇಲೆ ಹಾಕಿದ್ದೆ ಅಂತ ಹೇಳಿದ್ದೆ.
ಹ್ಞೂ
ಹಪ್ಪಳ ಒಡಿದಲೇ ಇರೋದಕ್ಕೂ ಈ ಥರ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹ್ಞೂ
ನಾವು ಹಪ್ಪಳನ ಪ್ರೆಸ್ ಮಾಡೋದಲ್ವ, ಹಾಗಾಗಿ ಈ ಥರ ಪ್ಲಾಸ್ಟಿಕ್ ಕವರ್ಸ್ನ ಕಟ್ ಮಾಡಿಟ್ಕೊಂಡು ಅದಕ್ಕೆಲ್ಲ ಎಣ್ಣೆ ಹಚ್ಚಿ ಇಟ್ಕೋಬೇಕು. ಆಮೇಲೆ ಈ ಥರ ಬಿಲ್ಲೆ ಥರ ಮಾಡಿ ಅದು ಹಪ್ಪಳ ಪ್ರೆಸ್ ಇರುತ್ತಲ್ಲ ಅದಕ್ಕೆ ಹಾಕಿ ಪ್ರೆಸ್ ಮಾಡಿದರೆ ಹಪ್ಪಳ ರೆಡಿ.
ನಾನು ನೋಡಿ ಎಷ್ಟು ಬೇಗ ಹಳೆ ಹಪ್ಪಳನ ಮಾಡಿ ಒಣಹಾಕಿದ್ದೀವಿ. ನಾನು ಪ್ರೆಸ್ ಮಾಡಿಕೊಡ್ತಾಯಿದ್ದೆ, ಅಮ್ಮ ಎಲ್ಲ ಒಣಹಾಕ್ತಾಯಿದ್ರು, ಮತ್ತು ಅಜ್ಜಿ ಬಿಲ್ಲೆ ಮಾಡಿಕೊಡ್ತಾಯಿದ್ರು. ಹಾಗಾಗಿ ಬೇಗ ಆಗಿದೆ. ಅಶ್ವಿನ್ ಟೆಂತ್ ಅಂತ ಸ್ಪೆಷಲ್ ಕ್ಲಾಸ್ ಇತ್ತು, ಇವಾಗ ಬಂದಿದ್ದಾನೆ. ಆಮೇಲೆ ಸ್ವಲ್ಪ ಬಿಸಿಲು ಬೇರೆ ಜಾಸ್ತಿ ಆಗ್ತಾಯಿತ್ತಲ್ಲ, ಹಾಗಾಗಿ ನೆರಳು ಮಾಡ್ಕೊಳೋಕ್ಕೆ ಈ ಥರ ಮಾಡ್ಕೊತಾ ಇದ್ದೀವಿ, ಬಿಸಿಲಲ್ಲಿ ಮಾಡೋಕ್ಕಾಗಲ್ಲ ಅಂತ. ಅಶ್ವಿನ್ ಬಂದಾದಮೇಲೆ ನಾನು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ, ತಿಂಡಿ ಮಾಡಿರಲಿಲ್ಲ. ಅವಲಕ್ಕಿ ಮಾಡಿಟ್ಟು ಬಂದು ನಾನು ಮತ್ತೆ ಬಂದೆ. ನಾನು ಸ್ವಲ್ಪ ಪ್ರೆಸ್ ಮಾಡ್ತೀನಿ ಬಿಡು ಅಂತ, ಬೇಡ ನೀನು ಒಣಾಕ್ ಹೋಗು ಅಂತ ಅವನೇ ಹಪ್ಪಳನ ಪ್ರೆಸ್ ಮಾಡಿಕೊಟ್ಟ. ನಾನು ಒಣಾಕ್ತಾ ಇದ್ದೀನಿ ಇವಾಗ.
ಹ್ಞೂ ಹಪ್ಪಳ ಒಣಕ್ಕೆ ಬಂದಿದ್ವಿ. ಲಾಸ್ಟು ಆಯಿತು, ಬೇಗನೆ ಆಯಿತು, ಹನ್ನೊಂದು ಗಂಟೆಗೆ ಆಯಿತು. ಹನ್ನೊಂದು ಗಂಟೆಯಿಂದ ಬಂದು ಸ್ವಲ್ಪ ಹೊತ್ತು ನಂದು ಸೆಮಿನಾರ್ ಎಲ್ಲ ಬರೆಯೋದಿತ್ತು, ಅದನ್ನೆಲ್ಲ ಬರೆದಾದ್ಮೇಲೆ ಇವಾಗ ಎಳ್ಳು ಬೆಲ್ಲ ಮಾಡ್ತಾಯಿದ್ದೀವಿ ನಾನು ಅಮ್ಮ ಸೇರಿಕೊಂಡು. ಅಮ್ಮ ಆ್ಯಕ್ಚುಲಿ ಒಂದು ತ್ರೀ ಡೇಸಿಂದನೇ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಬನ್ನಿ ಆ ಎಳ್ಳು ಬೆಲ್ಲನ ಮಾಡೋಣ, ಆಮೇಲೆ ಹಪ್ಪಳ ಒಣಗಿದಾವೆ ಆಲ್ರೆಡಿ, ಆಮೇಲೆ ಹೋಗಿ ತಗೊಬರೋಣ. sankranthi ಹಬ್ಬಕ್ಕೆ ಎಳ್ಳು ಬೆಲ್ಲ ಮಾಡೋಕ್ಕೆ ಕೊಬ್ಬರಿ ತೊಗೊಂಡಿದ್ದೀವಿ. ಇದನ್ನು ಅಮ್ಮ ಒಂದು ತ್ರೀ ಡೇಸ್ ಹಿಂದೆಯೇ ಸಣ್ಣದಾಗಿ ಕಟ್ ಮಾಡಿ ಒಣಗಿಸಿ ಇಟ್ಟಿದ್ದಾರೆ. ಚೆನ್ನಾಗಿ ಒಣಗಬೇಕು, ಆವಾಗಲೇ ಟೇಸ್ಟ್ ಎಲ್ಲ ಬರೋದು, ಜಾಸ್ತಿ ದಿನ ಸ್ಟೋರ್ ಮಾಡ್ಬೋದು. ಮತ್ತು ಇವಾಗ ಕಡಲೆ ಬೀಜ ತೊಗೊಂಡಿದ್ದೀವಿ. ಇದು ಕೂಡ ಒಂದು ಕೆ ಜಿ ಕಡಲೆ ಬೀಜ, ಶೇಂಗಾ ಅಂತೀವಲ್ಲ ಅದು. ಇದನ್ನು ಇನ್ನೂ ಹುರಿಬೇಕು, ಇನ್ನೂ ಹುರಿದಿಲ್ಲ. ಮತ್ತು ಇದು ಏಳು ಕೊಬ್ಬರಿದು ತಗೊಂಡಿರೋದು, ಮತ್ತು ಒಂದು ಕೆ ಜಿ ಶೇಂಗಾ, ಮತ್ತು ಒಂದು ಕೆ ಜಿ ಬೆಲ್ಲನ ಕೂಡ ಇದೇ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಇದನ್ನು ಕೂಡ ಒಣಗಿಸಿದ್ದಾರೆ. ನೋಡಿ, ಈ ಥರ ಒಣಗಿಸಿದ್ದೀವಿ ನಾವು. ಇದನ್ನು ಅಮ್ಮನ ಕೂಡ ತ್ರೀ ಟು ಫೋರ್ ಡೇಸ್ ಆಗಿದೆ ಇದೆಲ್ಲ ಒಣಗಿಸೋಕ್ಕೆ. ಯಾಕೆಂದರೆ ಇಲ್ಲಾಂದರೆ ಅದು ನೀರು ನೀರು ಥರ ಆಗುತ್ತೆ, ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಈ ಥರ ಚೆನ್ನಾಗಿ ಕಟ್ ಮಾಡಿ ಒಣಗಿಸಿಟ್ಟಿದ್ದಾರೆ. ಮತ್ತು ಒಂದು ಕೆ ಜಿ ಕಡಲೆನ ತಗೊಂಡಿದ್ದೀವಿ, ಮತ್ತು ಒಂದು ಕೆ ಜಿ ಎಳ್ಳನ್ನು ತಗೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಕಪ್ಪು ಎಳ್ಳನ್ನು ಉಜ್ಜಿ ಚೆನ್ನಾಗಿ ಒಣಗಿಸಿ ಬಿಳಿ ಎಳ್ಳಾಗಿ ಮಾಡ್ಕೊಂಡಿದ್ದೀವಿ. ಇದನ್ನು ಕೂಡ ಹುರ್ಕೋಬೇಕು.
ಇವಾಗ ನಾನು ಸ್ಟವ್ ಹಚ್ತಾ ಇದ್ದೀನಿ. ಎಳ್ಳು ಬೆಲ್ಲ ಮಾಡಲಿಕ್ಕೆ ಫಸ್ಟ್ ನಾನು ಎಳ್ಳನ್ನ ಒಂದು ಕೆ ಜಿ ಎಳ್ಳು ತಗೊಂಬಂದಿರೋದು ತಗೊಂಬಂದಿರೋದು ನಮ್ಮನೆದೇ ಎಳ್ಳು, ಓನಾಗಿ ಮಾಡಿರೋದು ನಾವು. ನಾವು ಅಂಗಡಿಯಿಂದ ತಂದ್ರೆ ಚೆನ್ನಾಗಿರಲ್ಲ, ನಾವು ಯಾವತ್ತೂ ತಂದಿಲ್ಲ ಅಂಗಡಿಯಿಂದ, ಅದು ಮನೇಲೇ ಬೆಳೆದು ತಗೊಂಬಂದಿರೋದು. ಇವಾಗ ನಾನು ಎಳ್ಳನ್ನು ಇವಾಗ ನಾನು ಹುರಿತಾ ಇದ್ದೀನಿ. ಇದನ್ನು ಉರಿ ಜಾಸ್ತಿ ಮಾಡಿಕೊಂಡು ನೀಟಾಗಿ ಒಂದೇ ಸಮವಾಗಿ ಬೇಗ ಇದು ಒತ್ತೋ ಚಾನ್ಸಸ್ ಇರುತ್ತೆ. ಎಳ್ಳು ತಳೆ ಹಿಡ್ಕೊಂಬರುತ್ತೆ, ಕಪ್ಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಒಂದೇ ಫ್ಲೇಮ್ ಇಟ್ಕೊಂಡು ನೀಟಾಗಿ ಇದನ್ನ ಎಳ್ಳನ್ನ ಈ ಥರ ಕೈ ಆಡಿಸ್ಬೇಕು, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಎಳ್ಳು ನಿಧಾನಕ್ಕೆ ಈ ರೀತಿ ಕೈ ಆಡಿಸ್ಬೇಕು. ಆಮೇಲೆ ಈಗ ಅದು ಚಟ್ಪಟ್ ಅಂದ್ರೆ ಶಬ್ದ ಬರುತ್ತೆ. ಈ ರೀತಿ ಕೇಳಿಸ್ತಾ ಇದೆಯಾ ಫ್ರೆಂಡ್ಸ್? ನಿಮಗೆ ಕೇಳಿಸ್ತಾ ಇಲ್ಲ, ನನಗೆ ಕೇಳಿಸ್ತಾ ಇದೆ. ಈ ಥರ ಶಬ್ದ ಬಂದು ಘಮ ಘಮ ಅನ್ನತ್ತೆ. ಎಳ್ಳು ಹುರಿದ ತಕ್ಷಣ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಎಳ್ಳು ನೀಟಾಗಿ ಕಾಣುತ್ತೆ, ದುಂಡು ಬರುತ್ತೆ ಅದು ಬೇಳೆ ಕಾಳು, ಎಳ್ಳಿನ ಕಾಳಿದೆಯಲ್ಲ ಅದು ನೀಟಾಗಿ ಬರುತ್ತೆ. ಆವಾಗ ಎಳ್ಳು ಆಗಿದೆ ಅಂತ ಅರ್ಥ. ತುಂಬ ಕೆಂಪಾಗಿ ನೀವು ಹುರಿಯಕ್ಕೆ ಹೋಗ್ಬಾರ್ದು. ಇವಾಗ ಇದು ಆಗಿದೆ. ಇದನ್ನು ಹೀಗೆ ಹೋಗ್ತದೆ.
ಈಗ ಇದು ರೆಡಿ ಇದೆ.
ಇದು ಬೇರೆ ಶೇಪೇ ಬಂದಿದೆ ಅಲ್ಲ, ದುಂಡು ಕಾಣ್ತಾ ಇದೆ.
ಹ್ಞೂ, ದುಂಡು ಬರ್ತಾ ಇದೆ ಇದು. ಅದು ಚಪ್ಪಟೆ ಇತ್ತಲ್ಲ ಎಳ್ಳು, ಈಗ ಅದಾಗಿದೆ.
ಹ್ಞೂ
ಪರಿಮಳ ಬರ್ತೈತೆ ಅಂಜು, ಪರಿಮಳ ಬರ್ತೈತೆ ತಾನೇ?
ಎಸ್.
ಹ್ಞೂ, ಇವಾಗ ಆಗಿದೆ ಇದು. ಇವಾಗ ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊತೀನಿ. ಕಡಲೆ ಬೀಜ ಒಂದು ಕೆ ಜಿದು ಒಂದು ಎಷ್ಟು ನಾವು ಎಳ್ಳು ತಗೊತಿದ್ದೀವಿ ಅಷ್ಟೇ ನಾನು ಕಡಲೆ ಬೀಜ, ಬೆಲ್ಲ, ಕೊಬ್ಬರಿ, ಕಡಲೆ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ, ತುಂಬ ಕೇರ್ಫುಲ್ಲಾಗಿ ಹುರಿಬೇಕು. ಈ ರೀತಿ ಕೈ ಆಡಿಸ್ತಾನೆ ಇರಬೇಕು ಅದು. ನೀವು ಬೇಗ ಆಗಲ್ಲ ಇದು, ನಿಧಾನಕ್ಕೆ ಈ ರೀತಿ ಕೈ ಆಡಿಸ್ಬೇಕು. ಉರಿ ಜಾಸ್ತಿ ಮಾಡಿಬಿಟ್ರೆ ಅದು ಒತ್ತೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಒಂದೇ ಮೀಡಿಯಮಲ್ಲಿ ಈ ರೀತಿ ಇಟ್ಕೊಂಡು ಇದನ್ನು ಹುರಿತಾ ಇದ್ದೀನಿ. ಇವಾಗ ಈ ರೀತಿ ಕಡಲೆ ಬೀಜ ಆಗಿದೆ. ನಾನು ಕ್ಲೀನಾಗಿ ನೀಟಾಗಿ ಹುರಿದಿದ್ದೀನಿ. ಈ ರೀತಿಯೇ ಹುರಿಬೇಕು, ಇಲ್ಲಾಂದರೆ ತುಂಬ ಕಪ್ಪಾಗ್ಬಿಟ್ಟು ಬೀರೆಳೆಲ್ಲ ಕಪ್ಪು ಕಾಣಿಸುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ನಾನು ನಿಧಾನ ಹುರಿಲಿ ನಿಧಾನ ಹುರಿದಿದ್ದೀನಿ ಇದನ್ನು. ಇವಾಗ ಇದನ್ನು ನೀಟಾಗಿ ಉಜ್ಜಿಬಿಟ್ಟು ಒಂದೊಂದೇ ಬೇಳೆ ಮಾಡ್ಕೋಬೇಕು. ಕಡಲೆ ಕಡಲೆ ಬೀಜದ ಬೇಳೆನ ಮಾಡ್ಕೊಂಬಿಟ್ಟು ಬೀರಳಿಗೆ ಮಿಕ್ಸ್ ಮಾಡಬೇಕು ಎಳ್ಳು ಬೆಲ್ಲಕ್ಕೆ.
ಓಕೆ, ನೋಡಿದ್ರಲ್ಲ, ಎಳ್ಳು ಬೆಲ್ಲ ಅದು ಆಲ್ಮೋಸ್ಟ್ ಮುಗ್ದಿದೆ. ಇನ್ನು ಸ್ವಲ್ಪ ಮಿಕ್ಸ್ ಮಾಡೋದಷ್ಟೇ. ಅದು ಬಿಸಿದಾಗ ಹಾಕ್ಬಿಟ್ರೆ ಬೆಲ್ಲ ಮೆಲ್ಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಅದು ತಣ್ಣಗಾದ್ಮೇಲೆ ಮಾಡಬೇಕು. ಆಮೇಲೆ ಕಡಲೆ ಬೀಜನ ಕೂಡ ಎರಡು ಪಾರ್ಟ್ ಮಾಡಬೇಕು, ಅಂದರೆ ಬೇಳೆ ಕಡಲೆ ಬೀಜದ ಬೇಳೆ ಥರ ಮಾಡ್ಕೋಬೇಕು. ಇವಾಗ ಸಖತ್ ಬಿಸಿಲಿದೆ, ಬಹುಶಃ ಹಪ್ಪಳ ಒಣಗಿರಬೇಕು, ಹಾಗಾಗಿ ಹಪ್ಪಳ ಹೋಗಿ ತಗೊಬರೋಣ ಬನ್ನಿ. ಹಪ್ಪಳನ ತಗೊಬಂದು ಇವಾಗಲೇ ಸಂಜೆಗೆ ಎಣ್ಣೆ ಹಾಕಿ ತಿನ್ನೋಣ, ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ಹಪ್ಪಳ ಎಲ್ಲ ತುಂಬ ಚೆನ್ನಾಗಿ ಒಣಗಿದೆ ಎಲ್ಲದು ಕೂಡ ಚೆನ್ನಾಗಿ ಒಣಗಿದ್ರೆ ಜಾಸ್ತಿ ದಿನ ಸ್ಟೋರ್ ಮಾಡ್ಬೋದು. ಇವತ್ತು ಬಿಸಿಲು ಕೂಡ ಚೆನ್ನಾಗೇ ಇತ್ತು, ಹಾಗೆ ಚೆನ್ನಾಗಿ ಒಣಗಿದೆ. ಇವಾಗ ತಗೊಂಡೋಗಿ ಎಣ್ಣೆಗೆ ಹಾಕೊಂಡು ತಿಂದ್ಬಿಡೋದೆ. ನಾನು ಅಮ್ಮ ಬಂದಿದ್ದೀವಿ ಹಪ್ಪಳ ತಗೊಂಡೋಗೋಕ್ಕೆ. ಸ್ವಲ್ಪ ಒಂದೊಂದೇ ತಗೊಂಡು ಚೆನ್ನಾಗಿ ಒರೆಸಿ ಒಂದು ಚೀಲಕ್ಕೆ ಇಲ್ಲ ಅಥವಾ ಬುಟ್ಟಿ ಹಾಕ್ಕೊಳ್ತೀವಿ. ಸ್ವಲ್ಪ ಸ್ವಲ್ಪ ಒಣಗಿರಲಿಲ್ಲ, ಅದನ್ನು ಇನ್ನೊಂದು ಸಪ್ರೇಟಿಗೆ ಹಾಕ್ಕೊಂಡಿದ್ದೀವಿ. ಹಪ್ಪಳನ ತಗೊಂಡು ಬರೋಷ್ಟೊತ್ತಿಗೆ ಇದು ಕೂಡ ತಣ್ಣಗಾಗಿತ್ತು ಮತ್ತು ಎಳ್ಳು ಕೂಡ ತಣ್ಣಗಾಗಿತ್ತು. ಹುರಿದ ಮೇಲೆ ಎಳ್ಳು ಮತ್ತು ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದೆ, ಗುಂಡು ಗುಂಡು ಕಾಣ್ತಾ ಇದೆ. ಆಮೇಲೆ ಒಳಗಿನ ಟೆಕ್ಸ್ಚರು ಕೂಡ ಒಂಥರ ಆಗಿದೆ, ಪಟ್ ಪಟ್ ಥರ ಅಂತ ಇದೆ. ಇವಾಗ ನಮ್ಮ ಅಮ್ಮ ಕೆಲಸಕ್ಕೆ ಹೊರ್ಟೋಗಿದ್ದಾರೆ. ಇದ್ರ ಮೇಲೆಲ್ಲ ಸಿಪ್ಪೆ ಎಲ್ಲ ತೆಗ್ದಿದ್ದಾರೆ. ಇನ್ನು ಸ್ವಲ್ಪ ಈ ಥರ ಬೇಳೆ ಥರ ಮಾಡಬೇಕು, ಅದನ್ನು ಮಾಡ್ತಾಯಿದ್ದೀನಿ. ಕೆಲವೊಂದ್ರದ್ದಿದೆ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ಆಗಿದೆ. ಇದನ್ನು ಮಿಕ್ಸ್ ಮಾಡೋದೊಂದೇ ಬಾಕಿ. ಹಪ್ಪಳ ಒಣಗಿರೋದನ್ನ ಇವಾಗ ಎಣ್ಣೆಗೆ ಹಾಕಿದ್ದೀವಿ. ತುಂಬ ಚೆನ್ನಾಗಿ ಬಂದಿದ್ರು ಟೇಸ್ಟು ಮತ್ತು ಆಮೇಲೆ ಸಖತ್ತು ಅಗಲನೂ ಕೂಡ ಆಗಿದ್ದು, ಟೇಸ್ಟ್ ಮಾತ್ರ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿ ಆಗಿತ್ತು. ಈಗ ಎಳ್ಳು ಬೆಲ್ಲನ ಮಿಕ್ಸ್ ಮಾಡ್ತಾ ಇದ್ದೀವಿ. ನಿಮ್ಮೂರಲ್ಲೆಲ್ಲ ಇದಕ್ಕೆ ಏನಂತೀರ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಅಂತಾರಲ್ಲ, ಹಾಗಾಗಿ.
ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Bye.